ಇವು ಪದಾಧಿಕಾರಿಗಳಿಗಾಗ್ಬಿಟ್ಟು ಏನ್ ಮಾಡ್ಬೇಕಾಗುತ್ತೆ? ಯಾರು ಮುಂದೆ ರಥ ಚಲಾಯಿಸ್ತಾ ಇರ್ತಾರೋ ಅಧ್ಯಕ್ಷರು, ಅವರಿಂದ ಬೆನ್ನೆಲುಬಾಗಿರ್ಬೇಕು ನಾವು.
ಮಾಡ್ಬಿಟ್ಟು ಕಳಿಸ್ತಾ ಇರ್ಬೇಕು.
ಇಲ್ಲಿ ಸಂಘ ಬಲಿಷ್ಠವಾದರೆ ಜಿಲ್ಲಾದ್ಯಂತ ಬಲಿಷ್ಠವಾಗುತ್ತೆ, ತಾಲೂಕು ಬಲಿಷ್ಠ ಆದ್ಮೇಲೆ ಜಿಲ್ಲಾ ಬಲಿಷ್ಠ ಆಗುತ್ತೆ, ಜಿಲ್ಲಾ ಬಲಿಷ್ಠ ಆದ್ಮೇಲೆ ರಾಜ್ಯ ಬಲಿಷ್ಠ ಆಗುತ್ತದೆ. ಯಾಕಂದ್ರೆ ಅವರು ಒಳ್ಳೆ ಕೆಲಸಗಳು ಮಾಡಿರೋದ್ರಿಂದ ಮತ್ತೆ ಆಗಿದ್ದಾರೆ. ಅರವಿಂದ್ ಅವರು ಅಷ್ಟೇ, ನಾನು ನೋಡ್ತಾ ಇದ್ದೀನಿ, ನಾವು ಮೊದಲಿಂದಾನು ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸಂಘದಲ್ಲಿ ಸಂಘಟನೆ ಮಾಡ್ತೀವೋ ಅವಾಗ ನಮ್ದು ಇದು ಉಳಿಯುತ್ತೆ. ಇವು ಪದಾಧಿಕಾರಿಗಳಿಗಾಗ್ಬಿಟ್ಟು ಏನ್ ಮಾಡ್ಬೇಕಾಗುತ್ತೆ? ಯಾರು ಮುಂದೆ ರಥ ಚಲಾಯಿಸ್ತಾ ಇರ್ತಾರೋ ಅಧ್ಯಕ್ಷರು, ಅವರಿಂದ ಬೆನ್ನೆಲುಬಾಗಿರ್ಬೇಕು ನಾವು. ಬೆನ್ನೆಲುಬಾಗಿದ್ಬಿಟ್ಟು ಇಂಥ ಕೆಲಸ ಮಾಡಿ ಸರ್ ಅಂತ ಹೇಳ್ಬೇಕು. ಕೆಲಸಗಳು ಮಾಡ್ಲಿಲ್ವಾ, ನೀವು ಮಾಡ್ತಾ ಇಲ್ಲ ಅಂತ ಅವಾಗ ಹೋರಾಟ ಮಾಡಬೇಕು. ಹೋರಾಟ ಮಾಡೋಕ್ಕೆ ಅವ್ರಿಗೆ ಏನಂದ್ರೆ ತಾಲೂಕಿನ ಎಲ್ಲಾ ಸರ್ಕಾರಿ ನೌಕರರ ನೌಕರರ ಇವು ಹಿತಾಸಕ್ತಿಯನ್ನು ಕಾಪಾಡೋದು ಒಬ್ಬರ ಅಧ್ಯಕ್ಷರ ಕೈಲಿರುತ್ತೆ. ಹಾಗೂ ಅವ್ರ ಟೀಮ್ ಆಗಿದಂಥ ಯಾರು ಪ್ರಧಾನ ಕಾರ್ಯದರ್ಶಿ ಆಗ್ಬೋದು, ಖಜಾಂಚಿ ಆಗ್ಬೋದು, ಮತ್ತೆ ಇನ್ನಿರ್ತಾರಲ್ಲ, ಇವರೆಲ್ಲ ಅವ್ರ ಒಟ್ಟಿಗಿದ್ದು. ಹಾಗೂ ಮತ್ತೆ ಈಗೇನು ಟೀಮ್ ನೀವು ಕಟ್ಕೊಂಡಿದ್ದೀರಾ, ನೀವೆಲ್ಲ ಒಟ್ಟಿಗೆ ಅಧ್ಯಕ್ಷರ ಬೆನ್ನೆಲುಬಾಗಿರ್ಬೇಕು. ದಯವಿಟ್ಟು ನಾನು ಹೇಳ್ತೀನಿ ನೌಕರರೇ, ಒಂದು ಪೋಸ್ಟ್ ಬಂದ್ರೆ ಏನೂ ಆಗಲ್ಲ. ನನ್ಗೆ ಈ ಪೋಸ್ಟ್ ಬೇಕು, ನಾನು ಈ ಪೋಸ್ಟಿಂದ ಮಾಡಿ ಏನು ಮಾಡೋಕ್ಕಾಗಲ್ಲ. ಕೆಲವರು ಇದು ಮಾಡ್ತಾರಲ್ಲ. ನಾನು ಹೇಳೋದಂದ್ರೆ ನನ್ನ ಅಭಿಪ್ರಾಯ ಪ್ರಕಾರ ಹೇಳ್ಬೇಕಂದ್ರೆ ಪೋಸ್ಟು ಮಾಡೋಕ್ಕಿಂತ ಸಂಘಟನೆ ಬೇಕು. ಸಂಘಟನೆ ಯಾರು ಮಾಡ್ತಾರೆ? ನಮ್ಮ ಸಂಘ ಕರಿಬೇಕು, ಸಂಘಟನೆ ಮಾಡಬೇಕು. ಒಂದು ಹೋರಾಟ ಮುಷ್ಕರ ಮಾಡಿದಾಗ ನಮ್ಮ ನೌಕರನ್ನ ಸೇರಿಸ್ಬೇಕು, ಆರ್ಥಿಕವಾಗಿ ಇದು ಮಾಡಬೇಕು, ಮಾಡಿಬಿಟ್ಟು ಕಳಿಸ್ತಾ ಇರಬೇಕು. ಇಲ್ಲಿ ಸಂಘ ಬಲಿಷ್ಠವಾದರೆ ಜಿಲ್ಲಾದ್ಯಂತ ಬಲಿಷ್ಠವಾಗುತ್ತೆ, ತಾಲೂಕು ಬಲಿಷ್ಠ ಆದ್ಮೇಲೆ ಜಿಲ್ಲಾ ಬಲಿಷ್ಠ ಆಗುತ್ತೆ, ಜಿಲ್ಲಾ ಬಲಿಷ್ಠ ಆದ್ಮೇಲೆ ರಾಜ್ಯ ಬಲಿಷ್ಠ ಆಗುತ್ತದೆ. ಯಾವಾಗ ಇವಾಗ ನೋಡಿ, ಷಡಾಕ್ಷರಿ ಸರ್ ಅವರು ಕೂಡ ಸಹ ಎರಡನೇ ಸಾರಿ ಆಯ್ಕೆ ಆಗಿದ್ದಾರೆ. ಯಾಕಂದ್ರೆ ಅವ್ರು ಒಳ್ಳೆ ಕೆಲಸಗಳು ಮಾಡಿರೋದ್ರಿಂದ ಮತ್ತೆ ಆಗಿದ್ದಾರೆ. ಅರವಿಂದ್ ಅವರು ಅಷ್ಟೇ, ನಾನು ನೋಡ್ತಾ ಇದ್ದೀನಿ, ನಾವು ಮೊದಲಿಂದಾನು ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸಂಘದಲ್ಲಿ ಯಾವುದೇ ರೀತಿಯ ಒಂದು ಒಡಕು ಮೂಡಿಸಿಲ್ಲ. ಐದು ವರ್ಷದಿಂದ ನೋಡ್ಕೊಂಡೇ ಬರ್ತಾ ಇದ್ದೀನಿ. ಯಾವುದೇ ಆಗಲಿ ಸರ್ಕಾರಿ ನೌಕರ ಸಂಘದ ಒಂದು ಆಸ್ತಿ ತಿಂದಿಲ್ಲ, ಒಂದು ಹಣವನ್ನು ದುರ್ಬಳಕೆ ಮಾಡಿಲ್ಲ, ಏನು ಮಾಡಿಲ್ಲ. ಇನ್ನ ಹಣವನ್ನು ದ್ವಿಗುಣ ಮಾಡಿದ್ದಾರೆ. ನಾನು ನಾನು ನೋಡ್ತಾ ಇದ್ದೀನಿ, ನಾನು ಸುಮಾರು ನಾನು ಒಂದು ಹತ್ತು ಹದಿನೈದು ವರ್ಷದಿಂದ ಅಧ್ಯಕ್ಷರಾಗಿದ್ದೀನಿ. ಓ ಮೀಟಿಂಗ್ಲೆಲ್ಲ ಹೋಗ್ತಾ ಇರ್ತೀನಿ. ಯಾರು ಇಟ್ಟಿದ್ದಾರೆ ಅಷ್ಟು ಅಮೌಂಟು? ಎಲ್ಲಿ ಸ ಏನು ಸಂಘಟನೆ ನಡೀತಾ ಇದೆ ಹೇಳಿ? ಮಾಡ್ತಾ ಇದ್ದಾರೆ. ಒಬ್ಬರು ಮಾಡಿದಾಗ ನಾವು ಅವ್ರಿಗೆ ಬೆನ್ನೆಲುಬಾಗಿರ್ಬೇಕು. ಅವ್ರಿಗೆ ಯಾವಾಗ ನಾವು ಬೆನ್ನೆಲುಬಾಗಿರ್ತಾವ ಅವ್ರಿಗೆ ಇನ್ನೂ ಹುಮ್ಮಸ್ ಬರುತ್ತೆ. ಮಾಡೋಣ, ನಾವು ಒಂದು ಕ ಇಂಥ ಕ ಇದು ಮಾಡೋಣ, ಇಂಥ ಸಂಘಟನೆ ಮಾಡೋಣ, ಇಂಥ ಒಂದು ಇದು ಮಾಡೋಣ ಅಂತ ಅವ್ರು ಅವ್ರಿಗೆ ಮನಸ್ಸು ಬರುತ್ತೆ, ಎಲ್ಲರಿಗೂ ಬರುತ್ತೆ. ನಾನು ದಯವಿಟ್ಟು ಒಂದೇ ಒಂದು ತಮ್ಮೆಲ್ಲ ನೌಕರರು, ಈಗ ನೀವೆಲ್ಲ ನಿರ್ದೇಶಕರು ಇದ್ದೀರಲ್ವ, ನೀವು ಒಂದು ನಮ್ಮ ಮುಳುಬಾಗಿಲಿನ ನೌಕರರ ಬೆನ್ನೆಲುಬು ನೀವೆಲ್ಲ ಏನಿದ್ದೀರಾ, ನೀವು ನೀವು ನೀವೆಲ್ಲರೂ ನೀವು ಸೇರ್ಕೊಂಡು ಮಾಡಿದ್ರೆ ನಮ್ಮ ನೌಕರರು ಹಿತವಾಗಿರ್ತಾರೆ, ಸಂತೋಷವಾಗಿರ್ತಾರೆ. ನಮ್ಮ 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 ಯುವ ನಮ್ಮ ಇವರು ವಕೀಲ್ ಸಾಹೇಬರು ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಲಾ ಮಾಡಿರೋದ್ರಿಂದ ಮೂರು ಅಂಗ ಇವನ್ನ ಹೇಳಿದ್ದಾರೆ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದಾರೆ. ಸೊ ನಾವು ನೋಡಿ, ನಿಮ್ಗೆ ಗೊತ್ತಿದೆ, ಇಲ್ಲಿರೋರಲ್ಲಿ ಯಾರಾದ್ರೂ ಒಬ್ಬರಿಗಾದ್ರೂ ಒಬ್ಬರಿಗೂ ನೋವು ಆಗೇ ಇರುತ್ತೆ. ಹಿರಿಯ ಅಧಿಕಾರಿಗಳು ತೊಂದರೆ ಕೊಟ್ಟಿರ್ತಾರೆ, ಏನೇನೋ ಕೊಟ್ಟಿರ್ತಾರೆ. ಆ ಕಿರುಕುಳ ಕೊಟ್ಟಿರ್ತಕ್ಕ ಏನೋ ನೀವು ಸಮಯಕ್ಕೆ ಸರಿಯಾಗಿ ಹೋದ್ರೂ ಅಲ್ಲಿ ನಿಮ್ಗೆ ತೊಂದರೆ ಕೊಟ್ಟಿರ್ತ ಸಮಯದಲ್ಲಿ ನಿಮ್ಮಲ್ಲಿ ಬೇರೆ ಯಾರು ಸಭಾಂಗಣ ಸ್ವಲ್ಪ ಇದು ಕೊಡೋದಿದ್ದಕ್ಕ ನಮ್ಗೆ ಯಾರು ಇರ್ತಾರೆ? ನಮ್ಮ ಸಂಘ ಇರುತ್ತೆ. ನಮ್ಮ ಸಂಘಕ್ಕೆ ಬಂದು ನಾವು ಕೇಳಿದಾಗ ನಮ್ಮ ಅಧ್ಯಕ್ಷರು ಬಂದು ನಮ್ಮ ಒಬ್ಬ ನೌಕರರ ಪರವಾಗಿ ನಿಂತ್ಕೊಂಡು ಈ ರೀತಿ ಅನ್ಯಾಯ ಆಗಿದೆ ಸರ್ ಅಂತ ಹೇಳ್ಬಿಟ್ಟು ಅವ್ರು ಟೇಬಲ್ ಗುದ್ಬಿಟ್ಟು ಅವ್ರಿಗೆ ನ್ಯಾಯ ಕೊಡಿಸ್ತಾರೆ ಅವರು. ಅದು ಇದು ಇರೋ ಸಂಘಟನೆ, ಸಂಘ ಅನ್ನೋದು. ನನಗೆ ನಾನು ನಾವು ನಾವು ಎಲ್ಲ ತುಂಬ ಮಾಡ್ತಾ ಇದ್ದೀವಿ. ಹಿರಿಯ ಅಧಿಕಾರಿಗಳಿಂದ ನಮ್ಮ ನೌಕರಿಗೆ ತೊಂದರೆ ಆಗೇ ಆಗ್ತಾ ಇದೆ. ಏನಾದರೂ ಆಗುತ್ತೆ ಅವ್ರು ಹೇಳಿರೋ ಕೆಲಸ. ಈಗಿನ ಪರಿಸ್ಥಿತಿಯಲ್ಲಿ ಸುಮಾರು ಜನ ನಿವೃತ್ತಿ ಹೊಂದಿದ್ದಾರೆ, ಎಲ್ಲ ಇಲಾಖೆಗಳಲ್ಲಿ ನಿವೃತ್ತಿ ಹೊಂದಿದ್ದಾರೆ. ಒಬ್ಬರು ಒಬ್ಬ ನೌಕರನು ಮೂರು ಜನ ನೌಕರರು ಕೆಲಸ ಮಾಡ್ತಾ ಇದ್ದೀವಿ ನಾವು ಇವಾಗ. ಅಂತ ಪರಿಸ್ಥಿತಿ ಇದೆ, ಮಾಡ್ತಾ ಇದೀವಿ ನೌಕರರು. ನಾವು ಯಾವುದೇ ರೀತಿಯಾಗಿ ನಾವು ನಾವು ಮಾಡೋಕ್ಕಾಗಲ್ಲ ಅನ್ನೋಕ್ಕಾಗಲ್ಲ, ಹಿರಿಯ ಅಧಿಕಾರಿಗಳ ಮೇಲೆ ಮಾಡಲೇಬೇಕು. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅಷ್ಟೇ ಹಂಗಿದೆ. ಆದ್ದರಿಂದ ನಾನು ನೌಕರ ಹೇಳ್ತೀನಿ, ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿ ಮುಂದುವರ್ಕೊಂಡು ಹೋಗೋಣ. ನಮ್ಮ ಸರ್ಕಾರಿ ನೌಕರ ಸಂಘ ಬಲಿಷ್ಠವಾಗಬೇಕಂದ್ರೆ ಅಧ್ಯಕ್ಷರು ಬಲಿಷ್ಠವಾಗಿರ್ಬೇಕು, ಅಧ್ಯಕ್ಷರಿಗೆ ನಾವು ಸಹಕಾರ ನೀಡಬೇಕು. ದಯವಿಟ್ಟು ನಿಮ್ಮ ಟೀಮ್ ಏನಿದೆ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಟೀಮ್ ಇದೆ, ಹೆಂಗ್ ಟೀಮ್ ಇದ್ದೀರಾ ನೀವು, ನೀವು ಮಾಡ್ತೀರಾ ಅಂತ ನನಗೆ ನಮ್ಮ ವಕೀಲ ಸಾಹೇಬ್ರಿಗೆ ಹೆಂಗೆ ಆಶ್ವಾಸನೆ ಇದೆ, ನನಗೂ ಅದೇ ರೀತಿಯಾಗಿದೆ. ನೀವು ಮಾಡ್ತಾ ಇದ್ದೀರಾ, ಈ ಟೀಮ್ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ನಿಮ್ಮ ಟೀಮ್ಗೆ ನಾನು ಶುಭಾಶಯವನ್ನು ಕೋರ್ತಾ ನನಗೊಂದು ಎರಡು ಮಾತುಗಳ ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮಗೆಲ್ಲರಿಗೂ ವಂದಿಸ್ತಾ ಇದ್ದೀನಿ.